ಸ್ನೇಹಿತರೆ, ನಾನಿವತ್ತು ನಿಮಗೆ ಫೋಟೋಯಿಂದ ಈ ರೀತಿ ವಿಡಿಯೋ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ದೋಸ್ತೋ, ಆಜ್ ಮೇ ಆಪ್ಕೋ ಫೋಟೋ ಸೆ ವಿಡಿಯೋ ಕೈಸಾ ಬನಾನಾ ಹೈ ಆಪ್ಕೋ ಸಿಖಾ ದೂಂಗಾ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರೇಷ್ಮೆ ರೈತ. ಈ ದಿನದ ವಿಡಿಯೋದಲ್ಲಿ ಸ್ಥಿರ ಫೋಟೋಗಳನ್ನು ಬಳಸಿ ಅವುಗಳನ್ನು ಚಲಿಸುವಂತಹ ಸುಂದರವಾದ ವಿಡಿಯೋ ಆಗಿ ಹೇಗೆ ಬದಲಾಯಿಸುವುದು ಎಂದು ಕಲಿಯೋಣ ಹಾಗೂ ಇವುಗಳಿಗೆ ಮೋಷನ್ ಅಂದರೆ ಜೀವಂತ ಕಳೆ ನೀಡೋಣ. ನೋಡಿ, ಈ ಫೋಟೋದಲ್ಲಿರುವ ಪ್ರತಿಯೊಂದು ದೃಶ್ಯವೂ ನಿಜವಾಗಿ ನಡೆಯುತ್ತಿರುವ ಹಾಗೆ ಚಲಿಸುತ್ತಿದೆ. ಸ್ಥಿರವಾಗಿರುವ ಫೋಟೋವನ್ನು ಈ ರೀತಿ ಚಲಿಸುವಂತೆ ಮಾಡುವುದು ಹೇಗೆ ಎಂದು ಈ ದಿನ ಪೂರ್ತಿಯಾಗಿ ತಿಳಿಸಿಕೊಡುತ್ತೇನೆ. ಇದು ತುಂಬ ಸುಲಭ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿ ನೋಡಿ. ನಮಸ್ತೆ ದೋಸ್ತೋ, मैं हूं आपका दोस्त reshmeraita. आज के इस वीडियो में हम सीखेंगे कि कैसे अपने स्थिर फोटो स्टैटिक फोटोज को एक चलते फिरते सुंदर वीडियो में बदल सकते हैं और इन्हें मोशन देकर एक नई जान भर सकते हैं। देखिए, इस फोटो का हर एक सीन ऐसा लग रहा है जैसे असलियत में चल रहा हो। एक स्थिर फोटो को इस तरह मोशन में कैसे बदले, आज मैं आपको इसकी पूरी जानकारी दूंगा। यहाँ बहुत ही आसान है, इसलिए वीडियो को बिना स्किप किए पूरा देखें। मैं वीडियो को ज़्यादा लंबा किया बिना बस कुछ कुछ ही मिनट में आपको यहाँ सब सिखा दूंगा। ಸ್ನೇಹಿತರೆ, ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ದೋಸ್ತೋ, ಈ ರೇಷ್ಮೆ ರೈತ ಚಾನಲ್ को ಸಬ್ಸ್ಕ್ರೈಬ್ ಕೀಜಿಯೇ. ಸ್ನೇಹಿತರೆ, ಮೊದಲು ನಿಮ್ಮ ಮೊಬೈಲ್ನಲ್ಲಿ ಇರುವ ChatGPT ಆ್ಯಪನ್ನು ಓಪನ್ ಮಾಡಿಕೊಳ್ಳಿ. ನೋಡಿ, ಇಲ್ಲಿ ತೋರಿಸುತ್ತಿರುವಂತೆ ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿ. दोस्तों, सबसे पहले अपने मोबाइल में ChatGPT app को ओपन कर लीजिए। देखिए, जैसे यहाँ दिखाया गया है, इस आइकॉन पर क्लिक करें। ChatGPT open ಆದ ನಂತರ ಇಲ್ಲಿ ಕೆಳಗೆ ಕಾಣಿಸುತ್ತಿರುವ ಆಸ್ಕ್ ChatGPT ಪಕ್ಕದಲ್ಲಿ ಇರುವ ಈ ಪ್ಲಸ್ ಗುರುತಿನ ಮೇಲೆ ಒತ್ತಿ. ChatGPT open होने के बाद यहाँ नीचे दिए गए आस्क ChatGPT को बगल में जो प्लस का निशाना है उस पर क्लिक करें।
ನೀವು ಈ ಪ್ಲಸ್ ಗುರುತನ್ನು ಒತ್ತಿದ ತಕ್ಷಣ ಈ ರೀತಿಯ ಮೂರು ಆಯ್ಕೆಗಳು ಕಾಣಿಸುತ್ತವೆ. ಅವುಗಳೆಂದರೆ ಕ್ಯಾಮೆರಾ, ಫೋಟೋ, ಫೈಲ್ಸ್. जैसे ही आप इस प्लस चिन्ह को दबाएंगे, आपको इस तरह का तीन विकल्प दिखाई देंगे, कैमरा, फोटो और फाइल्स। ನೀವು ಈ ಪ್ಲಸ್ ಗುರುತನ್ನು ಒತ್ತಿದ ತಕ್ಷಣ ಈ ರೀತಿ ಮೂರು ಆಯ್ಕೆಗಳು ಕಾಣಿಸುತ್ತವೆ. ಇದರಲ್ಲಿ ಮಧ್ಯದಲ್ಲಿ ಇರುವ ಫೋಟೋಸ್ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಮೊಬೈಲ್ ಗ್ಯಾಲರಿ ಓಪನ್ ಆಗುತ್ತದೆ. जैसे ही आप उस प्लस आइकॉन पर क्लिक करेंगे, आपको ये तीन ऑप्शंस दिखाई देंगे। उसमें बीच वाली फोटोस बटन पर क्लिक करें। ಈಗ ನಿಮ್ಮ ಮೊಬೈಲ್ ಫೋನ್ನಲ್ಲಿ ಗ್ಯಾಲರಿ ಓಪನ್ ಆಗಿದೆ. ಇಲ್ಲಿ ನೀವು ಯಾವ ಫೋಟೋಗೆ ಚಲನೆ ಅಂದರೆ ಮೋಷನ್ ನೀಡಲು ಬಯಸುತ್ತೀರೋ ಆ ಫೋಟೋವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. आपके मोबाइल की गैलरी खुल गई है। वहां से आप उस फोटो को चुन ले जिसे आप मोशन देना चाहते हैं। ಫೋಟೋ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಕೆಳಗೆ ಕಾಣುವ ಡನ್ ಬಟನ್ ಒತ್ತಿ. फोटो चुनने के बाद नीचे दिए गए डन बटन पर क्लिक करें। ಸ್ನೇಹಿತರೆ, ಫೋಟೋವನ್ನು ಗ್ಯಾಲರಿಯಿಂದ ಆಯ್ಕೆ ಮಾಡಿದ ನಂತರ ಈಗ ನೀವು ಆಯ್ಕೆ ಮಾಡಿದ ಫೋಟೋ ಚಾಟ್ ಬಾಕ್ಸ್ನಲ್ಲಿ ಬಂದು ಕುಳಿತಿದೆ. ಇಲ್ಲಿಂದಲೇ ನಮ್ಮ ವಿಡಿಯೋ ಮಾಡುವ ಕೆಲಸ ಶುರುವಾಗುತ್ತದೆ. दोस्तों, गैलरी से फोटो चुनने के बाद अब आपकी चुनी हुई फोटो चैट बॉक्स में आ गई है। यहीं से हमारा वीडियो बनाने का काम शुरू होता है। ಸ್ನೇಹಿತರೆ, ಈ ವಿಡಿಯೋನ ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಏನೂ ಗೊತ್ತಾಗಲ್ಲ. ಆದ್ದರಿಂದ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ಆಗಿ ನೋಡಿ. दोस्तों, ये यहाँ वीडियो को पूरा देखिए, कहीं जगह पे आप स्किप कर दिए तो आपको मालूम नहीं होगा क्या करना है। ಚಿತ್ರ ಸೆಲೆಕ್ಟ್ ಮಾಡಿದ ನಂತರ ಮೋಷನ್ ಅನಿಮೇಟೆಡ್ ವಿಡಿಯೋ ಮೂವ್ಮೆಂಟ್ಗೆ ಒಂದು ಪ್ರಾಂಪ್ಟ್ ಕೊಡಿ ಎಂದು ಇಲ್ಲಿ ಕೆಳಗೆ ಇಲ್ಲಿ ಬರೆಯಬೇಕು. ಉದಾಹರಣೆಗೆ, ಮನುಷ್ಯನು ನಡೆಯಬೇಕು, ಕೈಯಲ್ಲಿ ಓಲಗವನ್ನು ಊದಬೇಕು, ಹಸು ಅವನನ್ನು ಹಿಂಬಾಲಿಸಬೇಕು, ಸುತ್ತಲೂ ಪಕ್ಷಿಗಳು ಹಾರಾಡಬೇಕು, ಮರಗಳ ಎಲೆಗಳು ಕದಲಬೇಕು, ಗಾಳಿ ಬೀಸುವ ಹಾಗೆ ನ್ಯಾಚುರಲ್ ಮೂವ್ಮೆಂಟ್ ಇರಬೇಕು ಅಂತ ಬರೆಯಬಹುದು. ನಿಮಗೆ ಬೇಕಾದ ಆ್ಯಕ್ಷನ್, ಮೂವ್ಮೆಂಟ್, ಎಮೋಷನ್ ಎಲ್ಲವನ್ನೂ ಕ್ಲಿಯರ್ ಆಗಿ ಬರೆಯಿರಿ. ಕೊನೆಯಲ್ಲಿ ವಿಡಿಯೋ ರೇಷಿಯೋ ಹದಿನಾರು ಇಷ್ಟು ಒಂಬತ್ತು ಅಂತ ಕೂಡ ಮೆನ್ಷನ್ ಮಾಡುವುದನ್ನು ಮರೆಯಬೇಡಿ.
ನೀವು ಎಷ್ಟು ಸ್ಪಷ್ಟವಾಗಿ ಬರೆಯುತ್ತೀರೋ ಅಷ್ಟು ಚೆನ್ನಾಗಿ ಸ್ಟಿಲ್ ಇಮೇಜ್ ವಿಡಿಯೋ ಆಗಿ ಕನ್ವರ್ಟ್ ಆಗುತ್ತದೆ. सबसे पहले आप एक स्टिल इमेज सेलेक्ट कीजिए। इमेज सेलेक्ट करने के बाद उस इमेज में आपको किस तरह का प्रॉम्प्ट मोशन चाहिए वो यहाँ लिखना होता है। जैसे कि आदमी चलते हुए देखा, आदमी चलता हुए दिखे, हाथ में बांसुरी बजाता हुए हो, गाय उसके पीछे चलती हुई हो, आसपास पक्षी उड़ते हुए हो, पेड़ों के पत्ते हिलने हुए दिखे, हवा चलने जैसे नेचुरल मूवमेंट हो। आपको जो भी एक्शन, मूवमेंट और इमोशन चाहिए उसे साफ साफ लिखिए। आखिर में video ratio sixteen is to nine लिखना मत भूलिए। आप जितना क्लियर लिखेंगे उतना ही अच्छा आपका स्टिल इमेज वीडियो में कन्वर्ट होगा। थोड़ा हिंदी बोलने में प्रोनाउंसिएशन मुश्किल होता है, माफ़ करना। ನಂತರ ಹ್ಯಾರೋ ಬಟನ್ ಒತ್ತಿ. ನಾನು ಅದನ್ನು ರೆಡ್ ಮಾರ್ಕ್ ಮಾಡಿದ್ದೇನೆ. उसके बाद एरो बटन दबाइए, जैसे मैंने रेड मार्क किया है। ನೋಡಿ, ಪ್ರಾಂಪ್ಟ್ ಕ್ರಿಯೇಟ್ ಆಗುತ್ತಿದೆ. देखिए प्रॉम्प्ट क्रिएट हो रहा है। ಪ್ರಾಂಪ್ಟ್ ಜನರೇಟ್ ಆದ ನಂತರ ಬೋಲ್ಡ್ ಲೆಟರ್ನಲ್ಲಿ ಇರುವ ಪ್ರಾಂಪ್ಟ್ ಸಿಕ್ಸ್ಟೀನ್ is to nine ಈ ಸೆಂಟೆನ್ಸನ್ನು ಬಿಟ್ಟು, ಅರ್ಥ ಮಾಡ್ಕೊಳ್ಳಿ, ಅದರ ಕೆಳಗಿನಿಂದ ನೆಗೆಟಿವ್ ಪ್ರಾಂಪ್ಟ್ವರೆಗೆ ಕಾಪಿ ಮಾಡಿಕೊಳ್ಳಿ. ಕಾಪಿ ಮಾಡೋದು ಹೇಗೆ ಅಂದರೆ, ಪ್ರಾಂಪ್ಟ್ ಸೆಂಟೆನ್ಸ್ ಪ್ರಾರಂಭದ ಜಾಗದಲ್ಲಿ ಬೆರಳನ್ನು ಇಟ್ಟು ಸ್ವಲ್ಪ ಜೋರಾಗಿ ಒತ್ತಿ, ಆಗ ಒಂದು ಸ್ಕ್ವೇರ್ ಬಾಕ್ಸ್ ಬರುತ್ತದೆ. ಅಲ್ಲಿ copy, select text, edit message, share, ಮುಂದೆ ಸೆಲೆಕ್ಟ್ ಟೆಕ್ಸ್ಟನ್ನು ಪ್ರೆಸ್ ಮಾಡಿ. ನಿಮಗೆ ಎಲ್ಲಿಂದ ಟೆಕ್ಸ್ಟ್ ಕಾಪಿ ಬೇಕೋ ಅಲ್ಲಿಂದ ಬೆರಳನ್ನು ಎಳೆಯುತ್ತಾ ಸೆಲೆಕ್ಟ್ ಮಾಡಿ, ನಂತರ ಅದನ್ನು ಕಾಪಿ ಮಾಡಿಕೊಂಡು ನಿಮಗೆ ಬೇಕಾದ ಜಾಗದಲ್ಲಿ ಸೇವ್ ಮಾಡಿ ಇಟ್ಟುಕೊಳ್ಳಿ. ಉದಾಹರಣೆಗೆ ವಾಟ್ಸಪ್ ಅಥವಾ ನೋಟ್ಸ್ನಲ್ಲಿ ಎಲ್ಲಿ ಬೇಕಾದರೂ ನೀವು ಸೇವ್ ಮಾಡ್ಕೊಳ್ಳಿ, ಜ್ಞಾಪಕ ಇಟ್ಕೊಂಡಿರಿ. प्रॉम्प्ट जनरेट होने के बाद बोल्ड लेटर्स में दिखा रहे प्रॉम्प्ट सिक्सटीन is to nine इस सेंटेंस को छोड़कर उसके नीचे से नेगेटिव प्रॉम्प्ट तक कॉपी कर लीजिए। कॉपी करने के लिए प्रॉम्प्ट सेंटेंस वाले जगह पर कहीं भी उंगली रखकर थोड़ा जोर से दबाइए।
तब आपको एक स्क्वायर बॉक्स दिखेगा। Copy, select text, edit message, share. अब सेलेक्ट टेक्स्ट पर प्रेस कीजिए। जहां से टेक्स्ट कॉपी चाहिए वहां से उंगली से खींचते हुए सेलेक्ट कीजिए। उसके बाद कॉपी करके जहां चाहिए वहां सेव कर लीजिए, जैसे व्हाट्सएप या नोट्स में। ನೀವು ಪ್ರಾಂಪ್ಟನ್ನು ಕಾಪಿ ಮಾಡಿದಾಗ ಈ ರೀತಿ ಕಪ್ಪು ಬಣ್ಣ ಕಾಣಿಸುತ್ತೆ. प्रॉम्प्ट को कॉपी करने पर इस तरह काले रंग में दिखाई देता है। ಸ್ನೇಹಿತರೆ, ಈಗ ಚಾಟ್ ಜಿ ಪಿ ಟಿಯನ್ನು ಮುಚ್ಚಿ ಕ್ರೋಮ್ಗೆ ಹೋಗೋಣ. दोस्तों, अब ChatGPT बंद करते हैं और क्रोम पर चलते हैं। ಕ್ರೋಮ್ನಲ್ಲಿ ಗೂಗಲ್ಗೆ ಬನ್ನಿ. ಕ್ರೋಮ್ में ಗೂಗಲ್ पर आइए। ಸ್ನೇಹಿತರೆ, ಗೂಗಲ್ ಸರ್ಚ್ ಬಾರ್ನಲ್ಲಿ Meta AI ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. दोस्तों, गूगल सर्च बार में Meta AI टाइप करें और सर्च करें। Meta AI ಬಂತು. अब Meta AI आ गया. ಎಲ್ಲೂ ಸ್ಕಿಪ್ ಮಾಡಬೇಡಿ ಈ ವಿಡಿಯೋನ, ಮತ್ತೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. दोस्तों, कहीं भी स्किप मत नहीं करना यहाँ वीडियो को। Meta AI open ಆದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. Meta AI ओपन होने के बाद इस तरह का इंटरफेस आता है। ಅದೇ ಪುಟದ ಎಡಭಾಗದಲ್ಲಿ ಇರುವ ಕೆಂಪು ಬಾಣದ ಗುರುತು ಮಾಡಿರುವ ಸೈಡ್ ಬಾರ್ ಅಥವಾ ಮೆನು ಬಟನ್ ಒತ್ತಿ. उसी पेज के बाईं तरफ लाल तीर के निशाने वाला साइड बार या मेनू बटन दबाइए। ಮೆನು ಬಟನ್ ಒತ್ತಿದ ನಂತರ ಈ ರೀತಿ ಸೈಡ್ ಪ್ಯಾನಲ್ ಅಥವಾ ಪಕ್ಕದ ಪಟ್ಟಿ ತೆರೆದುಕೊಳ್ಳುತ್ತದೆ. मेनू बटन दबाने के बाद इस तरह का साइड पैनल खुलता है। ಸೈಡ್ ಪ್ಯಾನೆಲ್ನಲ್ಲಿ ಕಾಣಿಸುವ ಕ್ರಿಯೇಟ್ ಅನ್ನುವ ವರ್ಡನ್ನು ಒತ್ತಿ. ಅದನ್ನು ರೆಡ್ ಆರೋ ಮಾರ್ಕ್ನಲ್ಲಿ ತೋರಿಸಲಾಗಿದೆ. साइड पैनल में दिखाने वाले क्रिएट शब्द को दबाइए, जिसे लाल तीर के निशाने से दिया गया है। ಕ್ರಿಯೇಟ್ ಬಟನ್ ಒತ್ತಿದಾಗ ಈ ರೀತಿಯ ಪುಟ ಓಪನ್ ಆಗುತ್ತೆ. ಆ ಪುಟದ ಕೊನೆಯಲ್ಲಿ ರೆಡ್ ಮಾರ್ಕ್ ಮಾಡಿರುವ ಬಾಕ್ಸ್ ಅನ್ನು ನೋಡಿ. ಅಲ್ಲಿ ಡಿಸ್ಕ್ರೈಬ್ your image ಇದು ಬ್ಲರ್ ಆಗಿ ಕಾಣುತ್ತೆ.
ಮತ್ತೆ ಅದರ ಕೆಳಗಿನ ಭಾಗದಲ್ಲಿ ಕಾಣಿಸುವ ಪ್ಲಸ್ ಚಿಹ್ನೆ, create image sixteen is to nine ಮತ್ತು ಕೊನೆಯಲ್ಲಿ ಕಾಣಿಸುವ ಬ್ಲೂ ಬ್ಲರ್ ಹ್ಯಾರೋ ಮಾರ್ಕ್. ಇದು ನೆನಪಿರಲಿ, ಈ ಹ್ಯಾರೋ ಮಾರ್ಕ್ ಈಗ ಬ್ಲರ್ ಇದೆ. ಇಮೇಜ್ ಮತ್ತು ಪ್ರಾಂಪ್ಟ್ ಎಲ್ಲವನ್ನು ಹಾಕಿದ ಮೇಲೆ ಈ ಹ್ಯಾರೋ ಮಾರ್ಕ್ ಡಾರ್ಕ್ ಬ್ಲೂ ಆಗಿ ಬರುತ್ತೆ. क्रिएट बटन दबाने पर इस तरह का पेज खुलेगा। उस पेज के नीचे लाल रंग में से मार्क किया गया बॉक्स को देखें। वहां डिस्क्राइब your image धुंधला मीन्स ब्लर दिखाई देगा। उसके नीचे के हिस्से में प्लस चिन्ह, create image sixteen is to nine और अंत में नीला धुंधला तीर ब्लू ब्लर हैरो मार्क दिखाई दिखाई हो देगा। याद रहे कि यहाँ तीर अभी धुंधला है। इमेज और प्रॉम्प्ट डालने के बाद यहाँ गहरा नीला डार्क ब्लू हो जाएगा। ಇಮೇಜ್ ಎನ್ನುವ ಶಬ್ದದ ಮೇಲೆ ಒತ್ತಿ. अब इमेज शब्द पर ಕ್ಲಿಕ್ ಕರೆ.
ಈಗ ರೇಷಿಯೋ ಹದಿನಾರು ಇಷ್ಟು ಒಂಬತ್ತು ಸೆಲೆಕ್ಟ್ ಮಾಡಿ. दोस्तों, अभी ratio sixteen is to nine select कीजिए।
ಇಮೇಜ್ ಅಕ್ಷರದ ಮೇಲೆ ಒತ್ತಿದಾಗ ತಕ್ಷಣವೇ ಇಮೇಜ್ ಮತ್ತು ಅದರ ಕೆಳಗೆ ವಿಡಿಯೋ ಅಂತ ಎರಡು ಆಪ್ಷನ್ ಬರುತ್ತೆ. ಈಗ ನೀವು ವಿಡಿಯೋ ಸೆಲೆಕ್ಟ್ ಮಾಡಿ. इमेज शब्द पर क्लिक करते ही तुरंत इमेज और उसके नीचे वीडियो ऐसे दो विकल्प ऑप्शन आएंगे। अब आप वीडियो सेलेक्ट करें।
ಈಗ ನೀವು ವಿಡಿಯೋ ಸೆಲೆಕ್ಟ್ ಮಾಡಿ. अभी आप वीडियो सेलेक्ट कीजिए।
ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ, ಈಗ ನಾನು ಏನೇನು ಮಾಡ್ತಾ ಇದ್ದೇನೋ ಅದೆಲ್ಲ ಮೆಟಾ ಎ ಐನಲ್ಲೇ ಮಾಡುತ್ತಿದ್ದೇನೆ. ನೀವು ಗಾಬರಿಗೆ ಒಳಗಾಗಬೇಡಿ. ಈಗ ನೀವು ಪ್ಲಸ್ ಬಟನ್ ಒತ್ತಿ. ನೀವು ಆ ಬಟನ್ ಒತ್ತುತ್ತಿದ್ದ ಹಾಗೆ ಅದು ನಿಮ್ಮನ್ನು ನಿಮ್ಮ ಫೋನ್ ಗ್ಯಾಲರಿಗೆ ಕರೆದುಕೊಂಡು ಹೋಗುತ್ತೆ. अभी मैं जो कुछ भी कर रहा हूँ वो सब Meta AI में ए आई में ही कर रहा हूँ। आप घबराइए मत। अब आप प्लस बटन दबाइए। जैसे ही आप उस बटन को दबाएगा वहाँ आपको आपके फ़ोन की गैलरी में ले जाएगा। ಸ್ನೇಹಿತರೆ, ಈಗ ಅತಿ ಮುಖ್ಯವಾದ ವಿಷಯ, ನೀವು ಚಾಟ್ ಜಿ ಪಿ ಟಿಯಲ್ಲಿ ಯಾವ ಚಿತ್ರವನ್ನು ಕೊಟ್ಟು ಪ್ರಾಂಪ್ಟ್ ತೆಗೆದುಕೊಂಡಿರುತ್ತೀರೋ ಅದೇ ಚಿತ್ರವನ್ನು ನಿಮ್ಮ ಫೋನ್ ಗ್ಯಾಲರಿಯಿಂದ ಆಯ್ಕೆ ಮಾಡಿಕೊಳ್ಳಿ.
ಏಕೆಂದರೆ ನೀವು ಬೇರೆ ಚಿತ್ರ ಆಯ್ಕೆ ಮಾಡಿಕೊಂಡಲ್ಲಿ ನಿಮಗೆ ಪ್ರಾಂಪ್ಟ್ ಕೊಟ್ಟಿರುವುದೇ ಒಂದು ಚಿತ್ರಕ್ಕೆ, ವಿಡಿಯೋ ಮೂವ್ಮೆಂಟ್ಗೆ ಕೇಳುತ್ತಿರುವುದೇ ಇನ್ನೊಂದು ಚಿತ್ರಕ್ಕೆ ಎನ್ನುವ ರೀತಿ ಹಾಗಾಗಬಾರದು. अब सबसे महत्वपूर्ण बात, अपने ChatGPT में जिस फोटो को देकर प्रॉम्प्ट लिया था उसी फोटो को अपनी फ़ोन गैलरी से चुने, क्योंकि अगर आप कोई दूसरी फोटो चुनते हैं तो ऐसा नहीं होना चाहिए कि प्रॉम्प्ट एक फोटो के लिए हो और आप वीडियो मूवमेंट किसी दूसरी फोटो के लिए मांग रहे हो। ಸೆಲೆಕ್ಟ್ ಮಾಡಿದ ನಂತರ ಡನ್ ಬಟನ್ ಒತ್ತಿ. सेलेक्ट करने के बाद डन बटन दबाइए। ಡನ್ ಬಟನ್ ಒತ್ತಿದ ನಂತರ ನೀವು ಸೆಲೆಕ್ಟ್ ಮಾಡಿರುವ ಇಮೇಜ್ Meta AI ಪೇಜ್ನಲ್ಲಿ ಬಂದು ಸೇರುತ್ತೆ. ನೋಡಿ, red arrow mark. Done button दबाने के बाद आपके द्वारा सेलेक्ट की गई इमेज Meta AI page पर आ जाएगी। लाल तीर यानी कि रेड एरो मार्क का निशाना देखिए। ಈಗ ನಿಮ್ಮ ಕೆಲಸ ಎಂಬತ್ತು ಭಾಗ ಮುಗಿದ ಹಾಗೆ. ಅಪ್ಲೋಡ್ ಮಾಡಿರುವ ಫೋಟೋ ಕೆಳಭಾಗದಲ್ಲಿ ನೀವು ಕಾಪಿ ಮಾಡಿಕೊಂಡು ಇಟ್ಟಿರುವ ಪ್ರಾಂಪ್ಟನ್ನು ಪೇಸ್ಟ್ ಮಾಡಿ. ಸ್ವಲ್ಪ ಕ್ಷಣ ಆದ ನಂತರ ಪಕ್ಕದಲ್ಲಿ ಬ್ಲೂ ಕಲರ್ ಕಾಣುವ ಅನಿಮೇಟ್ ಬಟನ್ ಒತ್ತಿ. ನಿಮಗೆ ಇಲ್ಲಿ ಒಂದು ಸಲಹೆ, ನೀವು ಕೇಳಿರುವ ರೇಷಿಯೋ ಬೇರೆ ಇದ್ದು ನೀವು ಹಾಕಿರುವ ಫೋಟೋ ರೇಷಿಯೋ ಬೇರೆ ಇದ್ದಾಗ ಅನಿಮೇಟ್ ಬಟನ್ ಬ್ಲರ್ ಆಗುತ್ತೆ. ಆಗ ಸಮಥಿಂಗ್ ವೆಂಟ್ ರಾಂಗ್ ಅಂತ ಬರುತ್ತೆ, ನೆನಪಿರಲಿ. दोस्तों, अब आपका अस्सी प्रतिशत काम पूरा हो गया है। अपलोड की गई फोटो के नीचे अपने कॉपी किए हुआ प्रॉम्प्ट को पेस्ट करें। कुछ सेकंड बाद बगल में दिखाने वाले नीली रंग के अनिमेट बटन को दबाइए। आपके लिए एक सलाह, अगर आपके द्वारा चुना गया रेशियो और फोटो को रेशियो अलग अलग है तो एनिमेट बटन धुंधला हो जाएगा और दिखाएगा समथिंग वेंट रॉन्ग लिखा हुआ आएगा। यहाँ याद रखें। ಅಪ್ಲೋಡ್ ಮಾಡಿದ ಮೇಲೆ ಅನಿಮೇಟ್ ಬಟನ್ ಬ್ಲರ್ ಆಗುತ್ತೆ. अपलोड करने के बाद अनिमेट बटन धुंधला यानी कि ब्लर हो जाता है। ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮಾಡಿದ್ರೆ ನಿಮಗೆ ತೊಂದರೆ ಆಗುತ್ತೆ, ನಿಮಗೇನೂ ಗೊತ್ತಾಗಲ್ಲ ಮುಂದೆ. ನೋಡಿ, ಈಗ ವಿಡಿಯೋ ಜನರೇಟ್ ಆಗುತ್ತಿದೆ. ಜನರೇಟ್ ಆಗುವ ಸಮಯದಲ್ಲಿ ವಿಡಿಯೋ ಬ್ಲರ್ ಆಗಿ ಕಾಣಿಸುತ್ತೆ. दोस्तों, वीडियो को स्किप नहीं करना, स्किप करें तो आपको मुश्किल हो जाएगा। देखिए, अब वीडियो जनरेट हो रहा है। जनरेट होने के समय वीडियो धुंधला यानी कि ब्लर दिखाई देता है।
ನೋಡಿ ಸ್ನೇಹಿತರೆ, ಈಗ ವಿಡಿಯೋ ಜನರೇಟ್ ಆಯಿತು. दोस्तों, अभी देखिए वीडियो जनरेट हो गया है. ಜನರೇಟ್ ಆಗಿರುವ ವಿಡಿಯೋ ಮೇಲೆ ಒತ್ತಿದಾಗ ನಿಮ್ಮ ಮೊಬೈಲ್ನ ಟಾಪ್ ಕಾರ್ನರ್ನಲ್ಲಿ ಡೌನ್ಲೋಡ್ ಸಿಂಬಲ್, ಶೇರ್ ಮತ್ತು ಪೋಸ್ಟ್ ಅಂತ ತೋರಿಸುತ್ತೆ. ಡೌನ್ಲೋಡ್ ಬಟನ್ ಒತ್ತಿ. जनरेट हुई वीडियो पर क्लिक करने पर आपके मोबाइल के टॉप कॉर्नर में डाउनलोड सिंबल, शेयर और पोस्ट दिखाई देगा। वहाँ डाउनलोड बटन दबाइए। ಸ್ನೇಹಿತರೆ, ಈಗ ನಾನು ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡುತ್ತಿರುವ ದೃಶ್ಯವನ್ನು ತೋರಿಸುತ್ತಿದ್ದೇನೆ. दोस्तों, देख लीजिए, मैं अभी हमारा मोबाइल में आपको डाउनलोड कैसे होता है करके वो दृश्य आपको दिखा रहा हूँ. ಸ್ನೇಹಿತರೆ, ಈಗ ನೀವೇ ನೋಡಿ, ನಾವು ಕೊಟ್ಟಿದ್ದು ಈ ಚಿತ್ರ. दोस्तों, अभी आप ही देखिए, खुद देखिए, हमने यही फोटो दे दी थी. ಸ್ನೇಹಿತರೆ, ಈಗ ಖುಷಿಯಿಂದ ಈ ಐದು ಸೆಕೆಂಡ್ನ ವಿಡಿಯೋ ನೋಡೋಣ ಬನ್ನಿ. ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಎರಡೂ ಭಾಷೆಯಲ್ಲಿ ಮಾಡಿರುವುದರಿಂದ ಸ್ವಲ್ಪ ಉದ್ದ ಆಯಿತು ಎನ್ನುವ ಭಾವನೆ ನನ್ನದು. ಈ ವಿಡಿಯೋ ನಾಲ್ಕು ಜನರಿಗೆ ಉಪಯೋಗವಾದರೆ ನನಗೆ ಅದೇ ಖುಷಿ. ಧನ್ಯವಾದಗಳು. दोस्तों, अब खुशी के साथ यहाँ पाँच सेकंड का वीडियो देखिए। कृपया लाइक और सब्सक्राइब करें, क्योंकि यहाँ वीडियो दो भाषाओं में बनाया गया है। मुझे लगता है कि यहाँ थोड़ा लंबा हो गया है। अगर ये वीडियो चार लोगों के भी काम आए तो मुझे बहुत खुशी होगी। धन्यवाद। हिंदी बोलने में थोड़ा गलत है, है तो माफ़ करना।